ಸ್ನೇಹಿತರೆ ನಮಸ್ಕಾರ.
ಹಾಂ, ಬೆಳಗಾವಿ ಚಿಕ್ಕೋಡಿ ಸೇರ್ಯಾರ, ಎರಡು ಸೇರಿದು ಬೆಳಗಾವಿ
ಸಕ್ಸಸ್ ಆಂಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದ ದಕ್ಷಿಣದಲ್ಲಿ ಸಕ್ಸಸ್ ಬರ್ಬೋದು ಅಂತಾರೆ, ಉತ್ತರದಲ್ಲಿ ಸಕ್ಸಸ್ ಬರ್ಬೋದು ಅಂತ.
ಹೆಚ್ಚು ಕಮ್ಮಿ ಈಕ್ವಲ್ ಆಗಿ ಬರ್ಬೋದು. ಅಲ್ಲಿ ಏಳು ಎಂಟು ಏಳು ಎಂಟು ರೇಂಜ್ನಲ್ಲಿ ಬರ್ಬೋದು. ನಮ್ಮ ನಿರೀಕ್ಷೆ ಅಂತೀವ ಅಟ್ಲೀಸ್ಟ್ ಒಂದರ ಹೆಚ್ಚು ಉತ್ತರಕ್ಕೆ ಬಾಂಬೆ, ಹೈದ್ರಾಬಾದ್, ಕರ್ನಾಟಕ ಜಾಸ್ತಿ ಬರ್ಬೋದು ಅಂತ ಅಂದಾಜಿದೆ. ಇಲ್ಲಾಂದರೆ equal equal
ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ನೀಡಿದ್ದು ಪ್ಲಸ್ ಪಾಯಿಂಟ್ ಅಂತ.
hundred percent plus point ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್, ಮೊದಲು ಟೀಕೆ ಮಾಡಿದ್ರು bjp ಅವರು, ಬೇರೆ ಯಾರು ಸಿಗಲ್ವಾ ಅಭ್ಯರ್ಥಿಗಳು ಅಂತ.
ಟೀಕೆ ಮಾಡ್ಲಿಕ್ಕೆ ಏನು ಅವ್ರಿಗೇನು ಸಂಬಂಧಪಟ್ಟದ್ದು ಏನ್ರ? ಅವ್ರಿಗೆ ಸಂಬಂಧಪಟ್ಟ ವಿಷಯ ಅಲ್ಲ. ನಮ್ಮ ಪಾರ್ಟಿ ಯಾರಿಗೆ ಕೊಡ್ತೀವಿ ಬಿಡ್ತೀವಿ ನಮಗೆ ಸಂಬಂಧಪಟ್ಟದಲ್ಲ ಅದು. ಈಗ ನಾವು ಯಾರಿಗೂ ಕೊಡ್ತೀವಿ ಅದು ಅವ್ರಿಗೆ ಟೀಕೆ ಮಾಡುವಂಥ ಪ್ರಶ್ನೆ ಅಲ್ಲ. ಇನ್ನು ಅಭ್ಯರ್ಥಿ ವಿರೋಧ ಮಾಡ್ಬೋದು ಹೊರತಾಗಿ ಕ್ಯಾಂಡಿಡೇಟ್ನ ಇವ್ರನ್ನೇ ಯಾಕೆ ಕೊಟ್ರೆ ಅನ್ನೋದು ಅವ್ರ ಡ್ಯೂಟಿ ಅನ್ನೋ ಅಲ್ಲ, ಅವ್ರ ಸಂಬಂಧಪಟ್ಟ ವಿಷಯ ಅಲ್ಲ. ಈಗ ಅವರು ಸಿಕ್ಕಾಪಟ್ಟೆ ಮಕ್ಕಳಿಗೆ ಕೊಟ್ಟದ್ದು ಎಷ್ಟು ಅದಾವ್ರಿ ಅವರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಲಿಸ್ಟ್ ತೆಗೆದ್ರೆ ಎಲ್ಲರೂ ಮಕ್ಕಳು ಇದ್ದೇ ಅದಾರ, ಇಲ್ಲ ಅಂತ ಎಲ್ಲಿ ಹೇಳೋಕ್ಕಾಗಲ್ಲ. ಆದ್ರೆ ನಮ್ದು ಭಾಳ ಹೈಲೈಟ್ ಮಾಡ್ಲಿಕ್ಕೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವ್ರು. ಅವ್ರ ಪಾರ್ಟಿಯಲ್ಲಿ ಇದ್ದಾರೆ ಅವ್ರ ಮಕ್ಕಳು.
ಸ್ನೇಹಿತರೆ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಅರ್ಧಕ್ಕಿಂತ ಹೆಚ್ಚು ಸೀಟುಗಳು ಕಾಂಗ್ರೆಸ್ ಪಕ್ಷದ ಪಾಲಾಗಲಿವೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳಿದೆಯಂತೆ. ಆದರೆ ಅದನ್ನು ಮೀರಿ ಗ್ಯಾರಂಟಿ ಯೋಜನೆಗಳು ಇನ್ನೂ ಹೆಚ್ಚಿನ ಸೀಟುಗಳನ್ನು ಕಾಂಗ್ರೆಸ್ ಮಡಿಲಿಗೆ ಹಾಕಲು ಸಜ್ಜಾಗಿವೆ ಅಂತ ಖಾಸಗಿ ರಿಪೋರ್ಟ್ ಹೇಳಿದೆಯಂತೆ. ಎಸ್, ಕಾಂಗ್ರೆಸ್ ನಾಯಕರ ಅಪರಿಮಿತ ಈ ವಿಶ್ವಾಸಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಯಾಗಿರತಕ್ಕಂಥ ಹೆಣ್ಣುಮಕ್ಕಳು ಮಾತ್ರ ಹಸ್ತಕ್ಕೆ ಓಟ್ ಹಾಕಿ ತಮಗೆ ಉಪಕಾರ ಮಾಡಿದ ಸರ್ಕಾರದ ಋಣ ತೀರಿಸಲು ಸಜ್ಜಾಗಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ ಅನ್ನೋದು ಅವರ ನಂಬಿಕೆ. ಅವರ ನಂಬಿಕೆಯ ಪ್ರಕಾರ bjp ಯ ಘಟಾನುಘಟಿ ಲೀಡರ್ಗಳೇ ನೆಲ ಕಚ್ಚಲಿದ್ದು, ಅವರ ಜಾಗದಲ್ಲಿ ಹೊಸಬರು ಆ ಅಧಿಕಾರದ ಗದ್ದುಗೆಯನ್ನು ಏರಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನುವಂಥದ್ದು. ಸ್ನೇಹಿತರೆ, ಅದೆಲ್ಲ ಸರಿ, ರಾಜ್ಯದ ಮುಖ್ಯಮಂತ್ರಿ sidramayya ನವರ ಅತ್ಯಾಪ್ತರಲ್ಲಿ ಒಬ್ಬರು ಅಂತ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಭಾವಿ ಸಚಿವರು ಆಗಿರುವ ಸತೀಶ್ jarkiholi ಅವರ ಕತೆ ಏನು? ಅವರದೇ ಉಸ್ತುವಾರಿ ಹೊಂದಿರತಕ್ಕಂಥ ಬೆಳಗಾವಿ ಜಿಲ್ಲೆಯ ಎರಡು ಕ್ಷೇತ್ರಗಳ ಫಲಿತಾಂಶ ಏನಾಗಬಹುದು ಎಂಬ ಕುತೂಹಲ ರಾಜ್ಯದ ಜನರಲ್ಲಿ ವಿಪರೀತವಾಗಿ ಮೂಡಿರುವಂಥದ್ದು, ಕುತೂಹಲ ಕೆರಳಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷ ತನ್ನದೇ ಸಚಿವರು ಹೇಳಿದಂಥವರಿಗೆ ಟಿಕೆಟ್ ನೀಡುವಾಗ ಹೇಳಿದಂತೆ ಅಥವಾ ಅದು ಪತ್ರಿಕೆಗಳಲ್ಲಿ ವರದಿಯಾದಂತೆ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ಗಳು ಚುನಾವಣೆಯಲ್ಲಿ ಗೆದ್ದು ಬರಲಿಲ್ಲ ಅಂದರೆ ಟಿಕೆಟ್ ಕೊಡಿಸಿದಂಥ ಆಯಾ ಸಚಿವರು ತಾವು ಹೊಂದಿರತಕ್ಕಂಥ ಸಚಿವ ಹುದ್ದೆಯನ್ನು ತೊರಿಬೇಕು ಅಂತ ಕಂಡೀಷನ್ ಹಾಕಿದ್ರು ಅನ್ನುವ ಸುದ್ದಿ ಅವತ್ತಿನ ಸಮಯದಲ್ಲಿ ಜೋರಾಗಿ ಹರಿದಾಡಿರುವಂಥದ್ದು. ಸ್ನೇಹಿತರೆ, ಆದರೆ ಪಕ್ಷದ ಹೈಕಮಾಂಡ ಅವಾಗ ನಮಗೆ ಹಾಗೆ ಹೇಳಲೇ ಇಲ್ಲ, ಮುಖ್ಯವಾಗಿ ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ ಟಾಸ್ಕ್ ಏನು ಕೊಟ್ಟಿರಲಿಲ್ಲ ಅಂತ ಸಚಿವರು ಈಗ ನಿಧಾನವಾಗಿ ಸಣ್ಣಗೆ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಅವರ ಮಾತಿನ ಅರ್ಥದ ಪ್ರಕಾರ ತಾವು ನಿಲ್ಲಿಸಿದಂಥ ಕ್ಯಾಂಡಿಡೇಟ್ಗಳು, ಅದರ ಸಚಿವರು ನಿಲ್ಲಿಸಿದಂಥ ಕ್ಯಾಂಡಿಡೇಟ್ಗಳು ಸೋತ್ರೂ ಪರವಾಗಿಲ್ಲ, ನಮಗೆ ಕೊಟ್ಟಿರ್ತಕ್ಕಂಥ ಸಚಿವ ಪದವಿ ಮಾತ್ರ ಹೋಗೋದಿಲ್ಲ, ಹಾಗೆ ನಾವು ಬಿಡೋದಿಲ್ಲ ಅನ್ನೋದು ಅವರ ಹೇಳಿಕೆಯ ತಾತ್ಪರ್ಯ ಸ್ನೇಹಿತರೆ. ಒಂದು ವೇಳೆ ನಾವು ನಿಲ್ಲಿಸಿದ ಅಭ್ಯರ್ಥಿಗಳು ಸೋತ್ರೆ ಪಕ್ಷದ ಹೈಕಮಾಂಡರಾದ ತಾವು ಉಪಮುಖ್ಯಮಂತ್ರಿ ಪದವಿಯನ್ನು ಆಯಾ ಸಮಾಜ ವೈಸ ನಮಗೆ ಕೊಡಲೇ ಇಲ್ಲ. ಆ ಕಾರಣಕ್ಕಾಗಿ ಆಯಾ ಸಮಾಜದವರು ಸಿಟ್ಟುಗೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಲಿಲ್ಲ ಅಂತ ಸಮಜಾಯಿಸಿ ಕೊಟ್ರಾತು ಅಂತ ಹೇಳಲಿಕ್ಕೆ ಬಹುಶಃ ರೆಡಿಯಾಗಿದ್ದಾರೇನೋ ಗೊತ್ತಿಲ್ಲ ಸ್ನೇಹಿತರೆ. ಅದು ಅಲ್ಲದೆ ಬೆಳಗಾವಿಯಿಂದ ಸಚಿವ ಲಕ್ಷ್ಮೀ hebbalkar ಅವರ ಪುತ್ರ ಮೃಣಾಲ್ hebbalkar, ಚಿಕ್ಕೋಡಿಯಿಂದ ಸಚಿವ ಸತೀಶ್ jarkiholi ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಹಾಗಾದರೆ ಈ ಚುನಾವಣೆಯಲ್ಲಿ ಅವರಿಬ್ಬರು ಗೆಲ್ಲೋದಿಲ್ವಾ, ಸೋಲ್ತಾರಾ? ರಾಜ್ಯದಲ್ಲೆಲ್ಲ ಮ್ಯಾಜಿಕ್ ಮಾಡಿರುವ ಗ್ಯಾರಂಟಿ ಯೋಜನೆಗಳು ಈ ಎರಡು ಕ್ಷೇತ್ರಗಳಲ್ಲಿ, ಅಂದರೆ ಬೆಳಗಾವಿ ಮತ್ತು ಚಿಕ್ಕೋಡಿ ಕ್ಷೇತ್ರಗಳಲ್ಲಿ ತಮ್ಮ ಕಮಾಲನ್ನು ಮಾಡೋದಿಲ್ವಾ ಅಥವಾ ತೋರಿಸೋದಿಲ್ವಾ ಅನ್ನೋ ಪ್ರಶ್ನೆ ಈಗ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ನಮಗೆ ಪಕ್ಷ ಟಾಸ್ಕ್ ಕೊಟ್ಟಿರಲಿಲ್ಲ ಅಂತ ಹೇಳುವ ಅವಶ್ಯಕತೆ ಈ ಸಚಿವರಿಗೆ ಯಾಕೆ ಬೇಕಿತ್ತು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ರಾಜ್ಯದ ಜನತೆಯ ಮನಸ್ಸಿನಲ್ಲಿ ಮೂಡಿರುವಂಥದ್ದು ಸ್ನೇಹಿತರೆ. ಹಾಗಾದರೆ ಸತೀಶ್ jarkiholi ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಸ್ಪರ್ಧೆ ಮಾಡಿರ್ತಕ್ಕಂಥ ಚಿಕ್ಕೋಡಿ ಕ್ಷೇತ್ರದ ಹಕ್ಕಿಕತ್ತೇನು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸಚಿವ ಸತೀಶ್ jarkiholi ಅವರು ಬೆಳಗಾವಿ ಕ್ಷೇತ್ರವನ್ನು ಬಿಟ್ಟು ಚಿಕ್ಕೋಡಿ ಕ್ಷೇತ್ರವನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರು ಅನ್ನೋದ್ರ ಬಗ್ಗೆ ಒಂದು ಚೂರು ನೋಡೋದಾದರೆ, ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಹಿಂದ ಮತಗಳು ಇರುವಂಥದ್ದು, ಎಚ್ಚೆತ್ತ ದಲಿತ ಸಮುದಾಯ ಇರುವಂಥದ್ದು, ಮೇಲಾಗಿ ಲಿಂಗಾಯತ ಸಮುದಾಯ ತಮ್ಮ ವಿರುದ್ಧ ಏನೇ ಷಡ್ಯಂತ್ರ ಮಾಡಿದರೂ ತಮ್ಮ ಮಗಳು ಈಸಿಯಾಗಿ ಗೆದ್ದು ಬರು ಬರಬಹುದು ಎನ್ನುವ ಲೆಕ್ಕಾಚಾರವನ್ನು ಸಚಿವರು ಮೊದಲೇ ಹಾಕಿದ್ರು ಅನ್ನುವಂಗ ಅವರ ನಡೆ ನುಡಿಯಿಂದ ಕಾಣ್ತಾ ಇರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ಏನೋ ಬಹಳ ದಿನಗಳಿಂದ ಈ ಕ್ಷೇತ್ರದಲ್ಲಿ ಸುತ್ತಾಡಿ ಜನರ ಮಿಡಿತವನ್ನು ತಮ್ಮ ಪರವಾಗಿ ಗೂಡುಗಂಟುವಂತೆ ಮಾಡ್ತಾ ಇದ್ರು ಅನ್ನುವಂಥದ್ದನ್ನು ನಾವು ಕಾಣ್ತೀವಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದರ ಮುಂದುವರೆದ ಭಾಗವಾಗಿ ತಮ್ಮ ರಾಜಕೀಯ ವೈರಿಯಾಗಿದ್ದ ಅಥಣಿ ಶಾಸಕ ಲಕ್ಷ್ಮಣ್ ಸವದಿಯವರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಕೆಟ್ಟಿದ್ದ ತಮ್ಮ ರಾಜಕೀಯ ಸಂಬಂಧವನ್ನು ಸತೀಶ್ ಅವರು ಪುನಃ ಸುಧಾರಿಸಿಕೊಂಡಿದ್ರು. ಇದು ಹೆಂಗೆ ಗೊತ್ತಾಗ್ಬೋದು ಅಂತ ನೀವು ಕೇಳ್ಬೋದು. ಅದಕ್ಕೆ ಈಸಿಯಾಗಿ ಹೇಳ್ಬೇಕಂದ್ರೆ ಸಿ ಎಂ sidramayya ನವರು ಮೊದಲನೇ ಬಾರಿಗೆ ಅಥಣಿಗೆ ಬಂದಾಗ ಸವದಿಯವರ ಮಾತುಗಳು ಹೇಗಿದ್ದವು, ಸತೀಶ್ jarkiholi ಅವರ ನಡವಳಿಕೆ ಹೇಗಿತ್ತು, ಹಾಗೇ ಎರಡನೇ ಬಾರಿ ಸಿ ಎಂ ಅವರು ಬಂದಾಗ ಸತೀಶ್ ಅವ್ರದ್ದು ಮತ್ತು ಲಕ್ಷ್ಮಣ್ ಸವದಿ ಅವರ ನಡವಳಿಕೆ ಹೇಗಿತ್ತು, ಅವ್ರು ಯಾವ ರೀತಿ ಮಾತನಾಡಿದರು ಅನ್ನೋದನ್ನು ನೀವು ಒಂದು ಚೂರು ಸ್ವಲ್ಪ ಚೂರ ಅವಲೋಕನ ಮಾಡಿದರೆ ಗೊತ್ತಾಗ್ತೈತಿ ಸಂಬಂಧ ಯಾವ ರೀತಿ ಸುಧಾರಿಸಿದೆ ಅಥವಾ ಇವರು ಸುಧಾರಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಸ್ನೇಹಿತರೆ. ಹಾಗೆಯೇ ಅದರ ಜೊತೆಗೆ ಅವರ ಕ್ಷೇತ್ರಕ್ಕೆ ಬಿಡುಗಡೆ ಬಿಡುಗಡೆಯಾಗಲಿದ್ದಂಥ ಹಲವಾರು ನೀರಾವರಿ ಯೋಜನೆಗಳಿಗೆ ಯಾವುದೇ ಅಡ್ಡಗಾಲನ್ನು ಹಾಕದೆ ಅವರಿಗೆ ಸಾಥ್ ನೀಡಿದರು ಯಾರು ಸಚಿವರು. ಬಹುಶಃ ಈ ಕಾರಣದಿಂದ ಸವದಿ ಅವರು ತಮ್ಮ ಮಗಳಿಗೆ ಬೇಷರತ್ತಾಗಿ ಸಪೋರ್ಟ್ ಮಾಡ್ತಾರೆ ಅಂತ ಸತೀಶ್ jarkiholi ಅವರು ತಿಳಿದುಕೊಂಡಿದ್ರೇನೋ ಅನ್ನುವಂಥದ್ದು. ಚಿಕ್ಕೋಡಿ ಕ್ಷೇತ್ರದ ಜನತೆಯ ಜೊತೆಗಿನ ಸಂಪರ್ಕವನ್ನು ಕಡಿದುಕೊಂಡಿದ್ದಂಥ ಹಾಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮತ್ತೇನಾರ ಚುನಾವಣೆಗೆ ಏನಾರ ನಿಂತ್ರ ಜನ ಬಿಡ್ರಿ, ಅವ್ರದೇ ಪಕ್ಷದ ಲೀಡರ್ಗಳು ಅವ್ರು ಅವ್ರಿಗೆ ಬೆಂಬಲ ನೀಡಲಾರರು, ಅವ್ರನ್ನ ಗೆಲ್ಲಿಸಲಾರರು ಅಂತ ತಿಳಿದುಕೊಂಡಿದ್ದಂಥ ಸಚಿವ jarkiholi ಈ ಬೆಳವಣಿಗೆ ತಮಗೆ ತುಂಬ ಹೆಲ್ಪ್ ಆಗ್ತದ ಅಂತ ಭಾವಿಸ್ಕೊಂಡಿದ್ರು ಅಂತ ಹೇಳುವಂಥದ್ದು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಕಾಶ್ ಹುಕ್ಕೇರಿ ಅವರು bjp ಅಭ್ಯರ್ಥಿಗಿಂತ ಒಂದು ಲಕ್ಷ ಹದಿನೆಂಟು ಸಾವಿರ ಮತಗಳಿಂದ ಮತಗಳ ಅಂತರದಿಂದ ಸೋಲನ್ನು ಕಂಡಿದ್ರು. ಈ ಮಟ್ಟದ ಲೀಡ್ ಮತಗಳನ್ನು ಸರಿದೂಗಿಸಲಿಕ್ಕೆ ಸರ್ಕಾರದ ಗ್ಯಾರಂಟಿ ಯೋಜನೆಯ ಫಲಾನುಭವಿ ಹೆಣ್ಮಕ್ಕಳು ಮುಂದಾಗ್ತಾರೆ ಅನ್ನುವಂಥ ಲೆಕ್ಕಾಚಾರವನ್ನು ಕೂಡ ಸಚಿವರು ಹಾಕಿದ್ರು ಅನ್ನುವಂಥದ್ದು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕ್ಷೇತ್ರದ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದರೆ ಮೂರು ಕ್ಷೇತ್ರಗಳಲ್ಲಿ bjp ಅಭ್ಯರ್ಥಿಗಳು ಗೆಲುವು ಕಂಡಿದ್ದರು. ಈ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಂಥ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಬಿದ್ದಿರತಕ್ಕಂಥ ಒಟ್ಟು ಮತಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಆರು ಲಕ್ಷ ಐವತ್ತಾರು ಸಾವಿರ ಐದುನೂರ ಅರವತ್ತಾರು ಮತಗಳು ಸ್ನೇಹಿತರೆ. bjp ಅಭ್ಯರ್ಥಿಗಳಿಗೆ ಬಿದ್ದಂಥ ಮತಗಳು ಐದು ಲಕ್ಷ ಹದಿನೇಳು ಸಾವಿರದ ಎರಡುನೂರ ಅರವತ್ತೊಂದು. bjp ಮತ್ತು ಕಾಂಗ್ರೆಸ್ ಮಧ್ಯೆ ಒಟ್ಟು ಅಂತರ ಇದ್ದದ್ದು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಐದು ಮತಗಳು. ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ bjp ಗೆದ್ದದ್ದು ಒಂದು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರ ಎಪ್ಪತ್ತೇಳು ಮತಗಳ ಅಂತರದಿಂದ. ಸೊ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಬಿದ್ದಿರತಕ್ಕಂಥ ಮತಗಳು ಆರು ಲಕ್ಷ ಐವತ್ತಾರು ಸಾವಿರದ ಐದುನೂರ ಅರವತ್ತಾರು ಮತಗಳು. ಅಂದರೆ bjಪಿಗಿಂತ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಐದು ಹೆಚ್ಚು ಮತಗಳು ಕಾಂಗ್ರೆಸ್ಸಿಗೆ ಬಿದ್ದಿವೆ ಅಂದಂಗಾಯ್ತು. ಹೀಗಾಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ತಮ್ಮ ಮಗಳು ಪ್ರಿಯಾಂಕಾ ನಿರಾಯಾಸವಾಗಿ ಗೆಲ್ತಾರೆ ಅಂತ ನಿರ್ಧಾರ ಮಾಡಿಕೊಂಡೇ ಚುನಾವಣೆಗೆ ನಿಲ್ಲಿಸಿದ್ರು ಅಂತ ಕಾಣ್ತದ. ಇದು ಅವರು ಬಹಳ ದಿನಗಳಿಂದ ಲೆಕ್ಕಾಚಾರ ಹಾಕಿ ಮಾಡಿಕೊಂಡಿರ್ತಕ್ಕಂಥ ತಯಾರಿನೂ ಹೌದು ಅನ್ನುವಂಥದ್ದನ್ನು ಸತೀಶ್ ಅವರ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಆಗಾಗ ಕಾಣ್ತಾ ಇರುವಂಥದ್ದು.
ಚಿಕ್ಕೋಡಿ ಕ್ಷೇತ್ರವನ್ನು ಆರಾಮವಾಗಿ ಗೆಲ್ತೀವಿ ಅನ್ನೋ ಹುಮ್ಮಸ್ಸಿನಿದ್ದಾಗ ಪೇಪರ್ದವರು ಒಮ್ಮೆ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕುರ್ಚಿ ಹಾಗೂ I A S ಅಧಿಕಾರಿಯಾಗಿ ರಿಟೈರ್ಡ್ ಆಗಿರ್ತಕ್ಕಂಥ ಶಂಭು ಕಲ್ಲೋಳ್ಕರ್ ಬಗ್ಗೆ ಒಂದೇನೋ ಪ್ರಶ್ನೆ ಕೇಳಿದರು. ಯಾರನ್ನ? ಸಚಿವ ಸತೀಶ್ jarkiholi ಅವ್ರನ್ನ. ಅದಕ್ಕೆ ಸಿಂಪಲ್ ಆಗಿ ಉತ್ತರ ಕೊಟ್ಟಿದ್ರೆ ಮುಗಿತಿತ್ತು, ಆದರೆ ಅವರು ಹಾಕಿ ಕೊಡಲಿಲ್ಲ. ಆವಾಗ ಅವರು ಆಡಿದ ಮಾತು, ಹೇಳಿದ ಶೈಲಿ ಎಂಥವರನ್ನಾದರೂ ಪ್ರವೋಕ್ ಮಾಡುವಂತಿತ್ತು. ಅಂದರೆ ಶಂಭು ಕಲ್ಲೋಳ್ಕರ್ ಅವರಿಗೆ ಇನ್ನೂ ಐದು ವರ್ಷ ಆದರೂ ಕಾಂಗ್ರೆಸ್ ಪಕ್ಷದ ಟಿಕೆಟ್ನ ಕೊಡೋದಿಲ್ಲ ಅಂತ ಹೇಳಿದರು. ಆ ಒಂದು ಕಾರಣಕ್ಕಾಗಿ I A S ಅಧಿಕಾರಿ ಶಂಭು ಕಲ್ಲೋಳ್ಕರ್ ಅವರು ಚುನಾವಣೆಗೆ, ಅಂದರೆ ಈ ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಪ್ರಿಯಾಂಕಾ jarkiholi ಅವರಿಗಿನ ಅಡ್ಡ ಆದರು ಅನ್ನುವಂಥದ್ದು ಬೇರೆ ಮಾತು ಸ್ನೇಹಿತರೆ. ಹಾಗಾದರೆ ಈ ಚುನಾವಣೆಯ ಹಿಂದೆ ಮುಂದೆ ಏನಾಯಿತು ಅನ್ನೋದ್ರ ಬಗ್ಗೆ ಒಂದು ಚೂರು ನೋಡೋದಾದರೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಗೆಲುವು ಬಯಸಿ ಸಾಕಷ್ಟು ಜನ ಅಭ್ಯರ್ಥಿಗಳು ತಮ್ಮ ನಾಮಿನೇಷನ್ ಸಲ್ಲಿಸಿರುವಂಥದ್ದು. ಆದರೆ ಮೇನ್ ಹೋರಾಟ ಅಂತ ಇದ್ದದ್ದು ಕೇವಲ B J P Anna Saheb Jolle, ಕಾಂಗ್ರೆಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿ, ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳ್ಕರ್ ಮಧ್ಯೆಯೇ ಇರುವಂಥದ್ದು. ಈ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಿಸಲೇಬೇಕು ಅಂತ ಗೋಕಾಕ್ ಭಾಗದ, ಬೆಳಗಾವಿ ಭಾಗದ ಜನರನ್ನ ಚಿಕ್ಕೋಡಿ ಕ್ಷೇತ್ರಕ್ಕೆ ಕರೆತಂದು ಅವರನ್ನ ಇಲ್ಲಿ ಅಂದರೆ ಅವರ ಸಂಬಂಧಿಕರನ್ನಾಗಲಿ ಅವರ ಸ್ನೇಹಿತರನ್ನಾಗಲಿ ಮನವೊಲಿಸಲಿಕ್ಕೆ, ತಿದ್ದಿಸ್ಲಿಕ್ಕೆ ಕರೆದುಕೊಂಡು ಬಂದು ಅವರಿಂದ ಹಗಲಿರುಳು ಪ್ರಯತ್ನವನ್ನು jarkiholi ಸಹೋದರರು ಮಾಡಿಸಿದರು ಅಂತ ಹೇಳುವಂಥದ್ದು. ದೋಸ್ತಿಗೆ ಸಂಬಂಧಕ್ಕೆ ಬಗ್ಗದವರನ್ನ ಹಣದಿಂದ, ಅದಕ್ಕೂ ಬಗ್ಗದೇ ಇದ್ರೆ ದಂಡದಿಂದ ಆದರೂ ಮಣಿಸಲು ಪ್ರಯತ್ನವಂತೂ ಅವರು ಮಾಡಿದರು ಅಂತ ಹೇಳ್ಬೋದು. ಇದರ ಜೊತೆಗೆ ಗೋಕಾಕ್ ಮತ್ತು ಅರಬಾವಿ ಕ್ಷೇತ್ರಗಳ bjp ಶಾಸಕರಾದಂಥ ರಮೇಶ್ jarkiholi, ಬಾಲ್ಚಂದ್ jarkiholi ಅವರುಗಳು ತಮ್ಮ ಬೆಂಬಲಿಗರ ಜೊತೆ ಕೂಡಿಕೊಂಡು ಚಿಕ್ಕೋಡಿ ಕ್ಷೇತ್ರದಲ್ಲಿ ಜೆಂಡಾ ಊರಿ ತಮ್ಮ ಕುಟುಂಬದ ಕುಡಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಲು ತಮ್ಮ ಹಿಂಬಾಲಕರಿಗೆಲ್ಲ ಸೂಚನೆಯನ್ನು ನೀಡಿದರು. ಹಾಗೆ ನೈಸಾಗಿ ತಿಳಿ ಹೇಳಿ ಮನವೊಲಿಸಿದರು ಕೂಡ. ಇದು ಸಾಲದು ಅಂತ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಪ್ರತಿ ಮತದಾರನಿಗೆ ಕಾಂಗ್ರೆಸ್ ಮತ್ತು bjp ಪಕ್ಷದ ಅಭ್ಯರ್ಥಿಗಳು ತಲಾ ಒಬ್ಬೊಬ್ಬರಿಗೆ ಐದೈದು ನೂರು ರೂಪಾಯಿ ಅಂತ ಹಣವನ್ನು ಕೂಡ ಹಂಚಿದ್ರು ಅಂತ ಹೇಳುವಂಥದ್ದು. ಹಾಗೆಯೇ ಪಕ್ಷೇತರ ಅಭ್ಯರ್ಥಿಯನ್ನ ಹಿಂದೇನು ಬೀಳಲಿಲ್ಲ, ಆ ಅಭ್ಯರ್ಥಿ ಕೂಡ ಹಣವನ್ನು ಹಂಚಿದ್ದು ಆಯಿತು ಅಂತ ಹೇಳುವಂಥದ್ದು. ಈ ಹಣ ಹಂಚುವಿಕೆಯಲ್ಲಿ ತಾರತಮ್ಯ ಒಂಚೂರು ಆಯಿತು. ಈ ಸಚಿವ ಸತೀಶ್ jarkiholi ಅವರು ರಿಪ್ರೆಸೆಂಟ್ ಮಾಡ್ತಕ್ಕಂಥ ಯಮಕನಮರಡಿ ಕ್ಷೇತ್ರದಲ್ಲಿ ಮಾತ್ರ ಎಲ್ಲ ಕಡೆ ಐದುನೂರು ಹಂಚಿದ್ರು, ಯಮಕನಮರಡಿ ಕ್ಷೇತ್ರದಲ್ಲಿ ಏಳ್ನೂರು ರೂಪಾಯಿ ದುಡ್ಡು ಹಂಚಿದ್ರು ಅಂತ ಸುದ್ದಿ. ಯಾಕಂದ್ರೆ ಈ ಕ್ಷೇತ್ರದಾಗ ಲೀಡ್ ಮಾಡ್ಕೋಬೇಕಲ್ಲ, ಬಹುಶಃ ಅದೇ ಕಾರಣಕ್ಕಾಗಿ ಈ ಕ್ಷೇತ್ರದ ಅತಿ ಹೆಚ್ಚಂದ್ರೆ eighty two point twenty one ಎಂಬತ್ತೆರಡು ಪಾಯಿಂಟ್ ಇಪ್ಪತ್ತೊಂದು ಪ್ರತಿಶತರಷ್ಟಲ್ಲಿ ಮತದಾನ ಆಗಿತ್ತು. ಇದು ಇಡೀ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಹೈಯೆಸ್ಟ್ ಮತದಾನ ಆಗಿರುವಂಥದ್ದು ಅಂತ ಹೇಳ್ಬೋದು.
ಚಿಕ್ಕೋಡಿ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ ಹದಿನೇಳು ಲಕ್ಷ ಅರವತ್ತೊಂದು ಸಾವಿರದ ಆರುನೂರ ತೊಂಬತ್ನಾಲ್ಕು ಜನ. ಅವರಲ್ಲಿ ಹದಿಮೂರು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ನಾಲ್ಕರಷ್ಟು ಜನ ವೋಟಿಂಗ್ ಮಾಡಿದ್ದಾರೆ. ಇದು ಎಪ್ಪತ್ತೆಂಟು ಪಾಯಿಂಟ್ ಅರವತ್ತ್ಮೂರಷ್ಟು ಮತದಾನವಾಗಿರ್ತಕ್ಕಂಥದ್ದು. ಅತಿ ಹೆಚ್ಚ, ಈ ಹಿಂದಿನಕ್ಕಿಂತಲೂ ಇದು ಅತಿ ಹೆಚ್ಚ ಅಂತ ಹೇಳ್ಬೋದು. ಉಳಿದ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಮತದಾನ ಆಯ್ತು ಅನ್ನೋದನ್ನು ನೋಡೋದಾದರೆ ನಿಪ್ಪಾಣಿ ಕ್ಷೇತ್ರದಾಗ ಎಪ್ಪತ್ತೊಂಬತ್ತು ಪಾಯಿಂಟ್ ತೊಂಬತ್ತೆಂಟು ಆಯಿತು. ಚಿಕ್ಕೋಡಿ ಕ್ಷೇತ್ರದಾಗ ಎಪ್ಪತ್ತೊಂಬತ್ತು ಪಾಯಿಂಟ್ ಫಿಫ್ಟಿ ನೈನ್ ಪರ್ಸೆಂಟ್ ಆಯಿತು. ಅಥಣಿ ಕ್ಷೇತ್ರದೊಳಗೆ ಎಪ್ಪತ್ತೆಂಟು ಪಾಯಿಂಟ್ ತರ್ಟಿ ಸೆವೆನ್ ಪರ್ಸೆಂಟ್ ಆಯಿತು. ಕಾಗವಾಡ ಕ್ಷೇತ್ರದೊಳಗೆ ಎಪ್ಪತ್ತೆಂಟು ಪಾಯಿಂಟ್ ನೈಂಟಿ ಫೈವ್ ಪರ್ಸೆಂಟ್ ಆಯಿತು. ಕುಡಚಿ ಕ್ಷೇತ್ರದಾಗ ಎಪ್ಪತ್ತೈದು ಪಾಯಿಂಟ್ ಜೀರೋ ತ್ರೀ ಪರ್ಸೆಂಟ್ ಆಯಿತು. ರಾಯಬಾಗ್ ಕ್ಷೇತ್ರದೊಳಗೆ ಎಪ್ಪತ್ತಾರು ಪಾಯಿಂಟ್ ಜೀರೋ ಟೂ ಪರ್ಸೆಂಟ್ ಆಯಿತು. ಹುಕ್ಕೇರಿ ಕ್ಷೇತ್ರದೊಳಗೆ ಎಪ್ಪತ್ತೆಂಟು ಪರ್ಸೆಂಟ್ ಎಪ್ಪತ್ತೆಂಟು ಪಾಯಿಂಟ್ ತರ್ಟಿ ಏಯ್ಟ್ ಪರ್ಸೆಂಟ್ ಮತದಾನ ಆಗಿರುವಂಥದ್ದು ಸ್ನೇಹಿತರೆ. ಈ ಮಧ್ಯೆ ಹುಕ್ಕೇರಿ ಕ್ಷೇತ್ರದ bjp ಶಾಸಕ ನಿಖಿಲ್ ಕತ್ತಿ ಮತ್ತು ಎಕ್ಸ್ ಎಂ ಪಿ ಹಾಗೂ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಂದರೆ D C C B D C C ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು bjp ಪರವಾಗಿ ಕೆಲಸ ಮಾಡದೆ, ಪ್ರಚಾರವನ್ನು ಮಾಡದೆ ಸುಮ್ಮನೆ ಇದ್ದರು. ಹಾಗೆ ಇರುವುದ್ರ ಮೂಲಕ ಅಪರೋಕ್ಷವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದರು ಅಂತ ಸುದ್ದಿ ಹರಡಿರುವಂಥದ್ದು. ಉಳಿದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಗ್ಯಾರಂಟಿ ಯೋಜನೆಗಳಿಂದಾಗಿ ತಮ್ಮನ್ನು ಬೆಂಬಲ ನೀಡಿದ್ದಾರೆ. ಜೊತೆಗೆ ಮುಸ್ಲಿಂ ಸಮಾಜ ಕೂಡ ನಮ್ಮನ್ನು ಬೆಂಬಲಿಸಿತಿ ಕಾಂಗ್ರೆಸ್ ಪಕ್ಷ ಇರುವುದರಿಂದ. ಹಾಗೆ ಸಿದ್ ಸಿ ಎಂ sidramayya ನವರ ಸಲುವಾಗಿ kuruba ಸಮಾಜ, ದಲಿತರಿಂದ ದಲಿತರಾದಿಯಾಗಿ ಅಹಿಂದ ಸಮಾಜ ಕೂಡ ನಮ್ಮ ಸಲುವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮುಕ್ತವಾಗಿ ಸಪೋರ್ಟ್ ಮಾಡಿದ್ದಾರೆ. ಆ ನಂಬಿಕೆ ಒಂದು ಕಡೆಗಾದರೆ, ಪ್ರಸಿದ್ಧ ಕೆಎಲ್ಇ ಸಂಸ್ಥೆಯ ಚೇರ್ಮನ್ರಾಗಿರ್ತಕ್ಕಂಥ ಈ ಭಾಗದ ಪ್ರಭಾವಿ ರಾಜಕೀಯ ಧುರೀಣರಾಗಿರ್ತಕ್ಕಂಥ ಪ್ರಭಾಕರ್ ಕೋರೆ ಹಾಗೂ ಮಾಜಿ ಎಮ್ ಎಲ್ ಸಿ ಮಹಾಂತೇಶ್ ಕವಟಗಿಮಠ ಅವರು ಕೂಡ ಚುನಾವಣೆ ಹಿಂದಿನ ದಿವಸ ಜೊಲ್ಲೆ ಅವರ ಮೇಲಿನ ಮತ್ಸರದಿಂದ bjp ಪಕ್ಷದ ಬದಲು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದರು ಅನ್ನುವಂಥ ಸುದ್ದಿ ಕ್ಷೇತ್ರದಲ್ಲಿ ಜೋರಾಗಿ ಹರಡಿರುವಂಥದ್ದು ಸ್ನೇಹಿತರೆ. ಹೀಗಾಗಿ ನಾವು ಗೆದ್ದೇ ಗೆಲ್ತೇವೆ ಅನ್ನೋ ವಿಶ್ವಾಸದಲ್ಲಿ ಸತೀಶ್ jarkiholi ಅವರು ಇರುವಂಥದ್ದು ಮತ್ತು ಅದನ್ನು ಅವರ ಚುನಾವಣೆಯಾದ ಮರುದಿವಸ ತೋರಿಸಿಕೊಂಡಿದ್ರು ಕೂಡ, ಭಾರಿ ಹೆಮ್ಮೆಯಿಂದ ಪತ್ರಿಕೆಯವರ ಮುಂದೆ ಹೇಳ್ಕೊಂಡಿದ್ರು ಕೂಡ, ನಾವು ಗೆಲ್ತೀವಿ, ಭಾಳ ಒಂದೂವರೆ ಲಕ್ಷ ಅಂತರದಿಂದ ನಾವು ಗೆಲ್ತೀವಿ ಅಂತ. ಇದು ಇಲ್ಲಿವರೆಗೆ ಇದು ಕಾಂಗ್ರೆಸ್ ಪಕ್ಷದವರ ವರ್ಷ ಆಗಿದ್ರೆ, ಇನ್ನು bjp ಅವರ ವರ್ಷ ಯಾವ ರೀತಿ ಇತ್ತು ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ನನ್ನ ಬಗ್ಗೆ ಎಷ್ಟೇ ಅನಾದರ, ಬೇಸರ, ಜನಕ್ಕಿದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ನೋಡಿ ಅವರ ಸಲುವಾಗಿ ನಮಗೆ ಬೆಂಬಲ ನೀಡೇ ನೀಡ್ತಾರೆ ಅನ್ನುವ ನಂಬಿಕೆ ಈ ಭಾಗದ ಬಿ ಜೆ ಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರದು. ಹಾಗೆಯೇ ನಮ್ಮ ಎದುರು ನಿಂತಿರ್ತಕ್ಕಂಥ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಎಸ್ ಟಿ ಸಮುದಾಯಕ್ಕೆ ಸೇರಿದ್ದಾರೆ. ಕ್ಷೇತ್ರದಲ್ಲಿರ್ತಕ್ಕಂಥ ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಜೈನರು, ಮರಾಠರು ಎಲ್ಲ ಸಮಾಜದವರು ಸೇರಿದಂತೆ ಅಹಿಂದ ಮತಗಳು ಕೂಡ ಸಹಜವಾಗಿ ಬಿ ಜೆ ಪಿ ಕಡೆ ಒಲಿದು ಬರ್ತಾವ. ಈ ಕಾರಣದಿಂದಾಗಿ ನಾನು ಗೆಲ್ತೀನಿ ಅನ್ನೋದು ಒಂದು ಕಡೆಗಾದರೆ, ಅದರ ಜೊತೆಗೆ ರಾಯಬಾಗದ ಅಣ್ಣಾಗೋಳ್ ಫ್ಯಾಮಿಲಿಯ ಪ್ರತಾಪರಾವ್ ಪಾಟೀಲ್ ಮತ್ತು ವಿವೇಕರಾವ್ ಪಾಟೀಲ್ ಅವರು ಬಿ ಜೆ ಪಿಗೆ ಬೆಂಬಲ ನೀಡಿದರು. ಕ್ಷೇತ್ರದ ತುಂಬ ಸ್ಟಾರ್ ಪ್ರಚಾರಕರಾಗಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿಯವರು ಮತ್ತು ಶಾಸಕ ಬಸನಗೌಡ ಪಾಟೀಲ್ ಅವರು ಎಡಬಿಡದ ಬಿ ಜೆ ಪಿ ಪಕ್ಷದ ಪರವಾಗಿ ಪ್ರಚಾರ ಮಾಡಿದ್ರಿಂದ ಜನ ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾರನ್ನೋ ವಿಶ್ವಾಸ ಒಂದು ಕಡೆಗೆ, ಅದರ ಜೊತೆಗೆ ಗೋಕಾಕದಲ್ಲಿರ್ತಕ್ಕಂಥ ಸರ್ವಾಧಿಕಾರಿ ಆಡಳಿತ ಕಳೆದ ಮೂವತ್ತು ವರ್ಷಗಳಿಂದ jarkiholi ಅವರು ನಡೆಸ್ತಾ ಬಂದಿರತಕ್ಕಂಥ ಸರ್ವಾಧಿಕಾರಿ ಆಡಳಿತ ನಮಗೆ ಇಲ್ಲಿ ಬೇಡ, ಹೀಗಾಗಿ ಅವ್ರನ್ನ ಇಲ್ಲಿ ಕೆಲಸನೂ ಬೇಡ ಅನ್ನುವಂಥ ಲೀಡರ್ಗಳು ಸಹಿತ ಪಕ್ಷಾತೀತವಾಗಿ ಅವ್ರ ವಿರುದ್ಧ ಓಟ್ ಹಾಕ್ತಾರೋ ಅನ್ನುವ ನಂಬಿಕೆ ಕೂಡ ಬಿ ಜೆ ಪಿ ಪಕ್ಷದ ಲೀಡರ್ಗೆ ಇರುವುದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಲಿದ್ದಂಥ ಅಹಿಂದ ಮತಗಳು, ದಲಿತರ ಮತಗಳು ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ I A S ಅಧಿಕಾರಿ ಶಂಭು ಕಲ್ಲೋಳ್ಕರ್ಗೆ ಹೋಗೋದ್ರಿಂದ ಸಹಜವಾಗಿ ಬಿ ಜೆ ಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಖಂಡಿತ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸದಲ್ಲಿ ಬಿ ಜೆ ಪಿ ಧುರೀಣರು, ಬಿ ಜೆ ಪಿ ಪಕ್ಷದವರು ಇರುವಂಥದ್ದು ಸ್ನೇಹಿತರೆ. ಇನ್ನು ಬೆಳಗಾವಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ jarkiholi ಅವರ ಮಾತಿನ ವರಸೆಯಿಂದ ಜಿದ್ದಿಗೆ ಬಿದ್ದು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ I A S ಅಧಿಕಾರಿ ಶಂಭು ಕಲ್ಲೋಳ್ಕರ್ ಅವರು ಕಾಂಗ್ರೆಸ್ ಅಭ್ಯರ್ಥಿಗೆ ತೀವ್ರವಾದ ಸ್ಪರ್ಧೆಯನ್ನು ಒಡ್ಡಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಪಕ್ಷೇತರ ಅಭ್ಯರ್ಥಿಯಾಗಿದ್ದರೂ ಕೂಡ ಯಾವುದೇ ರಾಷ್ಟ್ರೀಯ ಪಕ್ಷಗಳಿಗೇನೂ ಕಡಿಮೆ ಇಲ್ಲದಂತೆ ಪ್ರಚಾರ ಮಾಡಿದಂಥ ಈ ಅಧಿಕಾರಿಯಿಂದಾಗಿ ಸತೀಶ್ jarkiholi ಚಿಕ್ಕೋಡಿ ಕ್ಷೇತ್ರದ ಗಲ್ಲಿ ಗಲ್ಲಿಗೆ ತಿರುಗುವಂತಾಯಿತು, ಹಲವರ ಮನವೊಲಿಸಲಿಕ್ಕೆ ಪ್ರಯತ್ನ ಪಡಬೇಕಾಯಿತು ಅನ್ನೋದೇನು ಸುಳ್ಳಲ್ಲ. ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕೆ ಸಿ ಎಂ sidramayya ಅವರನ್ನ ಕರೆಸಿದರೆ ಈ ಅಧಿಕಾರಿ ಭಾರತದ ಸಂವಿಧಾನದ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಪ್ರಕಾಶ್ ಅಂಬೇಡ್ಕರ್ ಅವರನ್ನು ರಾಷ್ಟ್ರೀಯ ಪಕ್ಷಗಳು ಕರೆಸಿದಂತೆ ಹೆಲಿಕಾಪ್ಟರ್ನಲ್ಲಿ ಕರೆಸಿ ದಲಿತರಲ್ಲಿಯೂ ಕೂಡ ಸ್ವಾಭಿಮಾನದ ಕಿಚ್ಚೆಬ್ಬಿಸಿದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ರಾಯಬಾಗ್ ಕ್ಷೇತ್ರದಿಂದ ಸ್ಪರ್ಧಿಸಲು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ನಿರಾಕರಿಸಿದಂಥ ಸತೀಶ್ jarkiholi ಅವರ ನಿಲುವನ್ನು ಪ್ರತಿಭಟಿಸಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಐವತ್ನಾಲ್ಕು ಸಾವಿರದ ಒಂಬತ್ನೂರ ಮೂವತ್ತು ಮತಗಳನ್ನು ಪಡೆದು ಕಾಂಗ್ರೆಸ್ ಅಭ್ಯರ್ಥಿ ಮಹಾವೀರ್ ಮೋಹಿತೆ ಅವರನ್ನ ನಾಲ್ಕನೇ ಸ್ಥಾನಕ್ಕೆ ತಳ್ಳಿದ ಖ್ಯಾತಿ ಮಾತ್ರ ಈ ಕಲ್ಲೋಳ್ಕರ್ ಅವರಿಗೆ ಸಲ್ಲುವಂಥದ್ದು ಸ್ನೇಹಿತರೆ.
ಈಗ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಈ ಅಧಿಕಾರಿ ದಲಿತರ ಅಸ್ಮಿತೆಯನ್ನು ಅಲುಗಾಡಿಸುವುದರ ಜೊತೆಗೆ ಗೆಲುವಿನ ನಾಗಾಲೋಟದಲ್ಲಿದ್ದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರ ಓಟಕ್ಕೆ ಬ್ರೇಕ್ ಹಾಕಿ ತಮಗೆ ಟಿಕೆಟ್ ತಪ್ಪಿಸಿದರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿದ್ದರು ಅನ್ನುವಂಥದ್ದು. I A S ಅಧಿಕಾರಿ ಶಂಭು ಕಲ್ಲೋಳ್ಕರ್ ಅವರನ್ನು ಚುನಾವಣೆಗೆ ನಿಲ್ಲಿಸಲಿಕ್ಕೆ ಮಾನಸಿಕವಾಗಿ ರೆಡಿ ಮಾಡಿರ್ತಕ್ಕಂಥ ಹಳೆಯ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ತಕ್ಕಂಥ ಬಿ ಶಂಕರಾನಂದ ಅವರ ಕಾಲದಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದ ಅನುಯಾಯಿಯಾಗಿ ಪಕ್ಷದ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಬಂದಿದ್ದಂಥ ಬಾವನ ಸವದತ್ತಿಯ ಹಿರಿಯ ಧುರೀಣರಾದಂಥ ಈರನಗೌಡ ಪಾಟೀಲ್ ಮತ್ತು ಯುವ ನಾಯಕರು ಆದಂಥ ವಕೀಲರು ಆದಂಥ ಬಾಬು ಬಂಡ್ಗಾರ್ ಅವರ ಅಭಿಪ್ರಾಯದ ಪ್ರಕಾರ ಪಕ್ಷೇತರ ಅಭ್ಯರ್ಥಿ I A S ಅಧಿಕಾರಿ ಶಂಭು ಕಲ್ಲೋಳ್ಕರ್ ಅವರು ರಾಯಬಾಗ್ ಮತ್ತು ಕುಡಚಿ ಕ್ಷೇತ್ರದಲ್ಲಿ ಏನಿಲ್ಲ ಅಂದರೂ ಐವತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನು ಪಡಿತಾರೆ. ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಕನಿಷ್ಠ ಅಂದರೂ ಹನ್ನೆರಡರಿಂದ ಹದಿನೈದು ಸಾವಿರದಷ್ಟು ಮತಗಳನ್ನು ಪಡಿತಾರೆ. ಅಂದರೆ ಒಂದು ಲಕ್ಷ ಐವತ್ತು ಸಾವಿರದಷ್ಟು ಕನಿಷ್ಠ ಮತಗಳನ್ನು ಅವರ ಪಡೆಯಲಿದ್ದು, ನಮ್ಮ ಕ್ಯಾಂಡಿಡೇಟ್ ಗೆಲ್ಲದಿದ್ರೂ ಕೂಡ ನಮ್ಮ ವಿರೋಧಿ ಅಭ್ಯರ್ಥಿ ಕಾಂಗ್ರೆಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸೋಲಿಸುವುದಂತೂ ಗ್ಯಾರಂಟಿ ಅಂತ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಈ ಫಲಿತಾಂಶದ ಮುಖಾಂತರ ನಮ್ಮ ಅಭ್ಯರ್ಥಿಗೆ ಅಂದರೆ ಶಂಭು ಕಲ್ಲೋಳ್ಕರ್ ಅವರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿಸಿದಂಥ ಸಚಿವ ಸತೀಶ್ ಜಾರಕಿಹೊಳಿ ಅವರ ವಿರುದ್ಧ ಸೇಡನ್ನಂತ ತೀರಿಸ್ಕೊಳ್ತೇವೆ ಅಂತ ಅವರು ಬಹಳ ವಿಶ್ವಾಸದಿಂದ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂಥದ್ದು ಸ್ನೇಹಿತರೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಸಮ ಸಮಯದಲ್ಲಿ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ಬಂದಂಥ ಮತಗಳನ್ನು ಲೆಕ್ಕ ಹಾಕಿದರೆ ಅಹಿಂದ ಮತ್ತು ದಲಿತರ ಮತಗಳಿಗೆ ಅಡ್ಡಲಾಗಿ ನಿಂತಿರ್ತಕ್ಕಂಥ ಶಂಭು ಕಲ್ಲೋಳ್ಕರ್ ಅವರನ್ನು ದಾಟಿಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ನಿರಾಯಾಸವಾಗಿ ಗೆಲ್ಲಬೇಕು. ಬಟ್ ಆ ವಿಶ್ವಾಸವನ್ನು ಸತೀಶ್ ಜಾರಕಿಹೊಳಿ ಅವರು ಕಳೆದುಕೊಳ್ಳುತ್ತಿದ್ದಾರೇನೋ ಅಂತ ಅನಿಸ್ತಾ ಇರುವಂಥದ್ದು. ಯಾಕಂದರೆ ಅವರ ಮಾತಿನಲ್ಲಿ ಈ ಸೋಲನ್ನು ಒಪ್ಪಿಕೊಳ್ಳುವ ದಾಟಿ ಕಾಣ್ತಾ ಇರುವಂಥದ್ದು ಯಾಕೋ ಗೊತ್ತಿಲ್ಲ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂಥ ಎಲ್ಲ ಕ್ಯಾಂಡಿಡೇಟ್ಗಳು ನಾವೇ ಗೆಲ್ತೀವಿ ಅಂತ ತುಂಬ ಭರವಸೆಯಲ್ಲಿ ಇರ್ತಾರೆ. ಅದಕ್ಕೆ ಅವರದೇ ಆದ ನಂಬಿಕೆಯ ಮೂಲಗಳನ್ನು ಬಳಸಿಕೊಂಡು ಗೆಲುವಿನ ಲೆಕ್ಕಾಚಾರದ ಬಗ್ಗೆ ಪಾಸಿಟಿವ್ ಆಗಿರ್ತಾರೆ ಅನ್ನೋದು ನಿಜವೇ. ಆದರೂ ಇವರಲ್ಲಿ ತುಂಬಿರ್ತಕ್ಕಂಥ ಗೆಲುವಿನ ಈ ಉತ್ಸಾಹದ ಬುಗ್ಗೆ ಟುಸ್ ಪುಸ್ ಅನ್ನೋದು ಮಾತ್ರ ಜೂನ್ ನಾಲ್ಕರ ನಂತರವೇ. ಆವಾಗ ನೋಡೋಣ ಗೆಲುವಿನ ಅದೃಷ್ಟ ಯಾರ ಹಣೆಯಲ್ಲಿ ಬರೆದಿದೆ ಅಂತ. ಹಾಗಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.